ಏನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಲ್ ತಾಲೂಕು ಘಟಕದ ವತಿಯಿಂದ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಬಂದಿದ್ದೀವಿ. ಕಾರಣ ಇಷ್ಟೇನೆ, ನಮ್ಮ ಕೆ ಬೈಪಲ್ಲಿ ರಸ್ತೆ ಈಗಾಗಲೇ ತುಂಬಾ ಹದಗೆಟ್ಟೋಗಿದೆ, ತುಂಬಾ ಅಪಘಾತಗಳಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಏನೀಗ ನವೆಂಬರ್ ಅಲ್ಲಿ ಗುದ್ಲಿ ಪೂಜೆ ಮಾಡಿರ್ತಾರೆ, ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೀವಿ ಅಂತ, ಇದುವರೆಗೂ ಅದನ್ನ ಪ್ರಾರಂಭ ಮಾಡಿಲ್ಲ. ಅದರ ವಿಚಾರವಾಗಿ ಏನ್ ನಾವು ಬಂದು ಎ ಡಬಲ್ ಇನ ಕೇಳಿದ್ದಕ್ಕೆ ಅವರು ಕೆಲವೊಂದು ಏನ್ ಸಮಸ್ಯೆಗಳಿದೆ ಅದನ್ನ ಹೇಳಿದ್ದಾರೆ. ಈಗ ನಾವು ಏಕಾಏಕಿ ಅವ್ರ ಮೇಲೆ ಬೀಳೋದು ಸರಿಯಲ್ಲ, ಆದ್ರಿಂದ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀವಿ. ಈಗ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಪ್ರಾರಂಭ ಮಾಡ್ತೀವಿ, ಅದನ್ನ ನಿಮ್ಗೆ ಪೂರ್ಣ ಮಾಡಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಆಶ್ವಾಸನೆ ಮೇರೆಗೆ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಹತ್ತನೇ ತಾರೀಕು ಏನ್ ಕೊಟ್ಟಿದ್ದಾರೆ ಗಡುವು, ಆ ಗಡುವು ಒಳಗಡೆ ಪ್ರಾರಂಭ ಮಾಡಬೇಕು. ಇಲ್ದಿದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀವಿ, ಮತ್ತೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕೆ ಬೈಪಲ್ಲಿ ರಸ್ತೆ ಇರ್ಬೋದು, ಎಲ್ಲಾ ರಸ್ತೆಗಳು ಎಲ್ಲಿ ಎಲ್ಲ ನಮ್ಮ ಸಾರ್ವಜನಿಕರು ತಾಲೂಕಿನಲ್ಲಿ ಓಡಾಡ್ಬೇಕಂದ್ರೆ ಅವ್ರಿಗೆ ಸುರಕ್ಷಿತವಾಗಿ ರಸ್ತೆ ಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ರಸ್ತೆಗಳಲ್ಲಿ ಏನ್ ಸಮಸ್ಯೆ ಆಗಿದೆ, ಏನು ಗುಣಿಗಳು ಬಿದ್ದಿದೆ, ಅದನ್ನ ಡಾಂಬರೀಕರಣ ಮಾಡ್ಕೊಡೋದಕ್ಕೆ ಹೇಳಿದೀವಿ. ಇದರಲ್ಲಿ ಎಲ್ಲ ತಾಲೂಕಿನ ಎಲ್ಲಾ ರಸ್ತೆಗಳು ಒಂದ್ಸತಿ ಅವ್ರನ್ನ ಈಗ ವಿಸಿಟ್ ಮಾಡಿ ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ ಏನ್ ನಮ್ಗೆ ಅವ್ರು ಮಾತು ಕೊಟ್ಟಿದ್ದಾರೆ, ಆ ಮಾತು ನಂತರ ನಡ್ಕೊಂಡ್ರೆ ನಾವು ಶಾಂತಿಯುತವಾಗಿ ಅವ್ರಿಗೇನ್ ಬೇಕೋ ನಮ್ ಸಹಕಾರ, ನಮ್ ಬೆಂಬಲ ಇರುತ್ತೆ. ಇಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಮಾಡೋದಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೈಯಪ್ಪಲ್ಲಿ ರಸ್ತೆಯ ದುಸ್ಥಿ ದುಸ್ಥಿತಿಯ ಬಗ್ಗೆ ನಮ್ಮ ಅಧಿಕಾರಿಗಳೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ನಮ್ಮ ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡರ ನೇತೃತ್ವದಲ್ಲಿ ಆ ಕೆ ಬೈಯಪ್ಪಲ್ಲಿ ರಸ್ತೆಯ ಗುಣಿಗಳು ಹಾಗೂ ಅಲ್ಲಿ ಆಗುತ್ತಿರುವ ಅಪಘಾತಗಳ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆಯಬೇಕಂತೇಳಿ ಏನು ನವೆಂಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದಂತಹ ಶಾಸಕರು ಆ, ನವೆಂಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಎರಡು ತಿಂಗಳಲ್ಲಿ ನಾವು ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ಕಾಮಗಾರಿನೇ ಪ್ರಾರಂಭ ಆಗಲಿಲ್ಲ. ಆದ್ರಿಂದ ಈ ಯಾವೊಂದು ಸ್ಥಿತಿಯಲ್ಲಿದೆ, ಯಾಕೆ ಇವರು ಕಾಮಗಾರಿ ವಿಳಂಬ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲು ಬಂದಿದ್ವಿ. ಅಧಿಕಾರಿಗಳು ಹೇಳಿದ ಮಾಹಿತಿ ಏನು ಅಂತಂದ್ರೆ, ಅಲ್ಲಿನ ಗುತ್ತಿಗೆದಾರರಿಗೆ ಒಂದು ಅಪಘಾತವಾಗಿದೆ. ಆ ಅಪಘಾತದಲ್ಲಿ ಆತನಿಗೆ ಕಾಲು ಸ್ವಲ್ಪ ಏಟಾಗಿರೋದ್ರಿಂದ ಇಲ್ಲಿನ ಸ್ವಲ್ಪ ಏನು ಅಲ್ಲಿ ಸಾಮಗ್ರಿ, ಆ, ತಾರ್ ಹಾಕೋದು, ಜಲ್ಲಿ ಮುಂತಾದ ಒಂದು ಸಾಮಗ್ರಿಗಳ ಕೊರತೆ ಸ್ವಲ್ಪ ಇದೆ. ಅದನ್ನ ತಗೊಂಡು ಆ, ಮತ್ತೆ ಇನ್ನು ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಪ್ರಾರಂಭ ಮಾಡ್ತೀವಿ ಅಂತೇಳಿ ಆ, ಭಾಷೆ ಕೊಟ್ಟಿದ್ದಾರೆ ನಮ್ಮ ಕಾರ್ಯಪಾಲಕ ಅಭಿಯಂತರರು. ಆ ಏನು ಅವರು ಭಾಷೆ ಕೊಟ್ಟಿದ್ದಾರೆ, ಅವ್ರಿಗೊಂದು ಬೆಲೆ ಕೊಡಬೇಕು. ನಮ್ಮ ಸಂಘಟನೆಯಿಂದ ಈ ದಿನ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಹತ್ತನೇ ತಾರೀಕು ಒಳಗಡೆ ಅವರು ಪ್ರಾರಂಭ ಮಾಡಲಿಲ್ಲ ಅಂತಂದ್ರೆ ಕೆ ಬೈಪಲ್ಲಿ ರಸ್ತೆನ ಏನ್ ನಾವೊಂದು ಅಲ್ಲಿ ಹೆದ್ದಾರಿ ಪಕ್ಕದಲ್ಲಿ ಕೆ ಬೈಪಲ್ಲಿ ರಸ್ತೆಯನ್ನ ಬಂದ್ ಮಾಡಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಹಮ್ಮಿಕೊಳ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಮನವರಿಕೆ ಮಾಡ್ಕೊಟ್ಬಿಟ್ಟು ಬಂದಿದ್ದೀವಿ. ಅವ್ರ ಅವ್ರ ಮಾತು ಪ್ರಕಾರ ಅವ್ರು ನಡ್ಕೊಂಡ್ರೆ ಸಂತೋಷ, ಇದ್ದಿದ್ರೆ ನಮ್ಮ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೆ ಬೈಪಲ್ಲಿ ರಸ್ತೆ ಎಲ್ಲಾ ಜನತೆಗೂ ತಿಳಿಸ್ಕೊಡ್ತಾ ಇದ್ದೀವಿ.